ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಕಳ್ಳತನವಾಗಿದ್ದ ಹಾಗೂ ಕಳೆದು ಹೋಗಿದ್ದ ಮೊಬೈಲ್ ಫೋನ್ಗಳನ್ನು ವಾರಸುದಾರರಿಗೆ ಹಿಂದಿರುಗಿಸಿದ ಡಿವೈಎಸ್ಪಿ. ದಾಂಡೇಲಿ ನಗರ ಠಾಣೆಯ ವ್ಯಾಪ್ತಿಯಲ್ಲಿ ಹಿಂದೆ ಕಳ್ಳತನವಾಗಿದ್ದ ಹಾಗೂ ಕಳೆದು ಹೋಗಿದ್ದ ಮೊಬೈಲ್ ಫೋನ್ಗಳನ್ನು ಸಿ.ಇ.ಐ.ಆರ್ ಪೋರ್ಟಲ್ ಮೂಲಕ ಪತ್ತೆ ಹಚ್ಚಿ ವಾರಸುದಾರರಿಗೆ ವಸ್ತುಗಳನ್ನು ಗುರುವಾರ ಮರಳಿಸಲಾಯಿತು. ಡಿವೈಎಸ್ಪಿ ಶಿವಾನಂದ ಮದರ್ಕಂಡಿ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮೊಬೈಲ್ ಫೋನ್ಗಳನ್ನು ವಾರಸುದಾರರಿಗೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಡಿವೈಎಸ್ಪಿ, ಸಿ.ಇ.ಐ.ಆರ್ ಪೋರ್ಟಲ್ ಬಗ್ಗೆ ಮಾಹಿತಿಯನ್ನು ಹಾಗೂ ಪೋರ್ಟಲ್ ಕಾರ್ಯವಿಧಾನ ಬಗ್ಗೆ ಮಾಹಿತಿಯನ್ನು ಸಾರ್ವಜನಿಕರಿಗೆ ತಿಳಿ ಹೇಳಿದರು. ಸಿಪಿಐ ಭೀಮಣ್ಣ ಸೂರಿ ಮಾತನಾಡಿ, ಸಿ.ಇ.ಐ.ಆರ್ ಪೋರ್ಟಲ್ ಮೂಲಕ ಕಳೆದು ಹೋದ ಮೊಬೈಲ್ ಪತ್ತೆ ಹಚ್ಚುವಲ್ಲಿ ಶ್ರಮಿಸಿದ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಕಾರ್ಯದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಸಾರ್ವಜನಿಕರು ಸಿ.ಇ.ಐ.ಆರ್ ಪೋರ್ಟಲ್ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಂಡು ಇತರರಿಗೆ ತಿಳಿಸುವಂತೆ ಕೇಳಿಕೊಂಡರು. ಮೊಬೈಲ್ ಮರಳಿ ಪಡೆದುಕೊಂಡವರು ಪೊಲೀಸ್ ಕಾರ್ಯವಿಧಾನಕ್ಕೆ ಹರ್ಷ ವ್ಯಕ್ತಪಡಿಸಿ ಅಭಿನಂದನೆಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ನಗರ ಠಾಣೆಯ ಪಿಎಸ್ಐಗಳಾದ ಐಆರ್ ಗಡ್ಡೇಕರ್, ಯಲ್ಲಪ್ಪ ಎಸ್ ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಮತ್ತೊಂದು ಎರಡು ದಿನ ಬಿಟ್ಟು ಬಂದೆ. ಪಾಪ ಅವ್ರದ್ದು ಎಲ್ಲರದ್ದು ಕೇಸ್ ಮೊಬೈಲ್ ಕೆಲಸಕ್ಕೆ ಹೋಗಿದ್ರು. ಬಂದ ನಂತರ ನನ್ನ ಮೊಬೈಲ್ ನನ್ನ ಕೈಯಲ್ಲಿ ಕೊಟ್ಟರು. ಕೊಟ್ಟು ಕೇಳಿದ್ರು, ಫಸ್ಟ್ ಹೆಸರೇನು, ನಿಮ್ಮ ಮೊಬೈಲ್ ಹೆಸರೇನು, I M S set number ಎಲ್ಲ ಕೇಳಿದ್ರು. ನಾನು ಹೇಳಿದೆ. ಹೇಳಿದ ತಕ್ಷಣ ನನ್ನ ಮೊಬೈಲ್ ನನ್ನ ಕೈಯಲ್ಲಿ ಕೊಟ್ಟು ಒಂದು ಫೋಟೋ ಕೊಟ್ಟರು. ಒಳಗಡೆ ಸರ್ ಸರ್ ಅಂತ ಹೇಳಿ. ನಾನು ಫಸ್ಟು ಸಲ ಒಂದು ಮೊಬೈಲ್ ಕಳೆದಿತ್ತು, ಇದು ಅದಕ್ಕಿಂತ ಕಾಸ್ಟ್ಲಿ ಮೊಬೈಲ್ ಇತ್ತು. ಎಲೆಕ್ಷನ್ ಡ್ಯೂಟಿಯಲ್ಲಿ ಕಳೆದಿತ್ತು, ಅದು ನಂಗೆ ಸಿಗಲಿಲ್ಲ ಅದು. ಆದರೆ ಈಗ ಒಂದು ಈ ಪೋರ್ಟಲ್ ಆ್ಯಪ್ ಏನು ಬಂದಿದೆಯಲ್ಲ, ಇದರಿಂದ ಮೊಬೈಲ್ನ ಮೊಬೈಲ್ ಸಿಕ್ಕಲ್ಲ.
ಸಿ ಆರ್ ಪೋರ್ಟಲ್ ನಿಮ್ಮ ಮೊಬೈಲ್ ಮತ್ತೊಂದು ಮೊಬೈಲಲ್ಲಿ ಅದನ್ನ ಓಪನ್ ಮಾಡಿ ಅಲ್ಲಿ ಏನು ಮಾಹಿತಿಯನ್ನು ಕೇಳ್ತಾರೆ ಅವರು, I M E I number ಕೇಳ್ತಾರೆ. ಅದ್ರ ಹಿಂದೆ ಮೊಬೈಲ್ ಹಿಂದ್ಗಡೆ I M E I number ಇರ್ತೈತಿ. ಅದು ನಿಮ್ಮ ಬಿಲ್ಲಲ್ಲಿ ಕೂಡ ರಿಜಿಸ್ಟರ್ ಆಗಿರ್ತೈತಿ. ನೀವು ಬಿಲ್ಲನ್ನು ಇಟ್ಕೊಂಡು ಇರ್ತೀರಿ. ಅದ್ರ ಅದ್ರದ್ದು ಏನು ಮಾಹಿತಿ ಕೇಳ್ತಾರೆ ನಿಮ್ಗೆ? ಆಧಾರ್ ನಂಬರು ಕೇಳ್ತಾರೆ. ಏನೇನು ಕೇಳ್ತಾರೆ ಮಾಹಿತಿ? ಆಧಾರ್ ನಂಬರ್ ಕೇಳ್ತಾರೆ,
Aadhaar number, I M I number, contact number.
mobile number, ಯಾವ ಮಾಡೆಲ್ ಫೋನು ಅಂತ ಈ ಥರದೆಲ್ಲ ಕೇಳ್ತಾರೆ. ಅದನ್ನ ಎಂಟ್ರಿ ಹಾಕಿ ಸಬ್ಮಿಟ್ ಕೊಟ್ರೆ ಅದು ಅಲ್ಲಿ ಎಲ್ಲಿ ಯಾರ ಕೈಯಲ್ಲಿ ಸಿಕ್ಕಿರುತ್ತೋ ಅದು ಆಟೋಮೆಟಿಕಲಿ ಲಾಕ್ ಆಗುತ್ತಾ? ಕರೆಕ್ಟಾ?
ಅದು ಲಾಕ್ ಇದು ಮೆಸೇಜ್ ಅದ್ರಲ್ಲಿ ಯಾವ ಸಿಮ್ ಬರುತ್ತೆ ಅದು.
ಅಲ್ಲಿ ಅವ ಏನ್ ಮಾಡ್ತಾನೆ, ಕದ್ದವ ಸ್ವಲ್ಪ ದಿವಸ ಇಟ್ಕೊಂತಾನೆ ಮೊಬೈಲನ್ನ, ಯೂಸ್ ಮಾಡ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡ್ಬಿಡ್ತಾನೆ. ಒಂದು ವಾರ ಎರಡು ವಾರ ಬಿಟ್ಟು ಅವನ್ ಏನ್ ಮಾಡ್ತಾನೆ, ಸಡನ್ ಆ ಸಿಮ್ ತೆಗೆದ್ಬಿಟ್ಟು ಮತ್ತೊಂದು ಸಿಮ್ ಹಾಕ್ತಾನೆ. ಸಿಮ್ ಹಾಕಿದಾಗ ಅದು ಟ್ರ್ಯಾಕ್ ಆಗುತ್ತೆ.
ಯಾವ ಸಿಮ್ ಈ ಮೊಬೈಲ್ ಈ I M E I number ಹೊಂದಿರತಕ್ಕಂಥ ಸಿಮ್ ಅಲ್ಲಿ ಯಾವ ಮೊಬೈಲ್ ಯಾವ ಸಿಮ್ ವರ್ಕ್ ಆಗ್ತವೆ ಅಂತ ಟ್ರ್ಯಾಕ್ ಆಗುತ್ತೆ. ಸೊ ಆವಾಗ ನಮಗೆ ಅದನ್ನ ಅವ್ರಿಗೆ ಕಾಲ್ ಮಾಡಿ ಸಿಮ್ ತಂದು ಕೊಡು ಅಂತ ಹೇಳಲಿಕ್ಕೆ, ಕೊಡಲಿಲ್ಲ ಅಂದ್ರೆ ಕಾನೂನು ಪ್ರಕಾರ ತಪ್ಪಾಗುತ್ತೆ ಅಂತ ಹೇಳಲಿಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ಸೊ ಅವನು ಸ್ವತಃ ಅವನೇ ಯೂಸ್ ಮಾಡ್ಬೋದು, ಅಥವಾ ಕೆಲವ್ರು ಏನ್ ಮಾಡ್ತಾರೆ, ಮೊಬೈಲ್ನ ಕದ್ದು ಬಿಟ್ಟು ಬೇರೆಯವ್ರಿಗೆ ಮಾರಿರ್ತಾರೆ. ಹತ್ತು ಸಾವಿರ ರೂಪಾಯಿ ಮೊಬೈಲ್ ಎರಡು ಸಾವಿರ ರೂಪಾಯಿಗೆ ಅವನು ಕೊಟ್ಟದೆ, ತಗೋ ಇದನ್ನ ಎರಡು ಸಾವಿರ ರೂಪಾಯಿ ಹೇಳಿದ್ರಲ್ಲ ಈಗ ಕೇಸ್ ಹೇಳ್ದಂಗೆ ಕೊಟ್ಟಿರ್ತಾರೆ. ಯಾರೇ ತಗೊಳ್ಳಿ, ಅದಕ್ಕೆ ಬೇರೆ ಸಿಮ್ ಅಂತೂ ಖಂಡಿತವಾಗಿ ಹಾಕ್ತಾರೆ, ಅವ್ರು ಹಂಗೆ ಇಟ್ಕೊಂಡು ಕುಂದ್ರಂಗಿಲ್ಲ. ಸೊ ಹಾಕಿದಾಗ ಟ್ರ್ಯಾಕ್ ಮಾಡಕ್ಕೆ ಅನುಕೂಲ ಆಗುತ್ತೆ. ಇದೊಂದು ಸಿ I R portal ಬಗ್ಗೆ ವಿಪರೀತ ವ್ಯಾಪಕವಾದಂತಹ ಒಂದು ಏನು ಪ್ರಚಾರದ ಅವಶ್ಯಕತೆ ಇದೆ. ಸಾಕಷ್ಟು ಜನಕ್ಕೆ ಗೊತ್ತಿದೆ. ಸಾಕಷ್ಟು ಮಂದಿ ಮೊಬೈಲ್ ಕಳ್ಕೊಂಡ್ಬಿಟ್ಟು ಬೇಜಾರಲ್ಲೇ ಮತ್ತೊಂದು ಮೊಬೈಲ್ ಕೊಡೋದು ಅಷ್ಟು ಸುಲಭ ಸಂಗತಿ ಅಲ್ಲ.
ಹತ್ತೊಂಬತ್ತು ಅರವತ್ತೆರಡು ತುರ್ತು ಪಶುವೈದ್ಯಕೀಯ ಆಂಬ್ಯುಲೆನ್ಸ್ ಸೇವೆಗೆ ಒಂದು ವರ್ಷದ ಸಂಭ್ರಮ. ಹತ್ತೊಂಬತ್ತು ಅರವತ್ತೆರಡು ತುರ್ತು ಪಶುವೈದ್ಯಕೀಯ ಆಂಬ್ಯುಲೆನ್ಸ್ ಸೇವೆಯು ಕರ್ನಾಟಕದಾದ್ಯಂತ ಗಮನಾರ್ಹ ಸಾಧನೆಯೊಂದಿಗೆ ಮೊದಲ ವಾರ್ಷಿಕೋತ್ಸವವನ್ನು ಆಚರಿಸುತ್ತಿದೆ. ಹತ್ತೊಂಬತ್ತು ಅರವತ್ತೆರಡು ಆಂಬ್ಯುಲೆನ್ಸ್ ಸೇವೆಯು ಕರ್ನಾಟಕ ರಾಜ್ಯದ ರೈತರಿಗೆ ಒಂದು ದೊಡ್ಡ ವರದಾನವಾಗಿದೆ. ಕರ್ನಾಟಕ ಹತ್ತೊಂಬತ್ತು ಅರವತ್ತೆರಡು ಪಶುವೈದ್ಯಕೀಯ ಆಂಬ್ಯುಲೆನ್ಸ್ ಸೇವಾ ಸಹಾಯವಾಣಿ ಬೆಂಗಳೂರಿನಲ್ಲಿ ಕೇಂದ್ರೀಕೃತ ಕಾಲ್ ಸೆಂಟರ್ ಮೂಲಕ ಕಾರ್ಯನಿರ್ವಹಿಸುತ್ತಿದೆ ಮತ್ತು ರಾಜ್ಯಾದ್ಯಂತ ಎರಡು ನೂರ ಎಪ್ಪತ್ತೈದು ಸಂಚಾರಿ ಪಶುವೈದ್ಯಕೀಯ ಘಟಕಗಳ ಮೂಲಕ ಸೇವೆ ಸಲ್ಲಿಸುತ್ತಾ ಇದೀಗ ತನ್ನ ಮೊದಲ ವಾರ್ಷಿಕೋತ್ಸವವನ್ನು ಯಶಸ್ವಿಯಾಗಿ ಆಚರಿಸುತ್ತಿದೆ. ಈ ಕಾರ್ಯಕ್ರಮವು ಕೇಂದ್ರ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರಗಳ ನಡುವಿನ ಸಹಯೋಗ ಮತ್ತು ಮುಂಬೈ ಮೂಲದ ಸಂಸ್ಥೆಯಾದ ಎಡುಸ್ಪಾರ್ಕ್ ಇಂಟರ್ನ್ಯಾಷನಲ್ ಪ್ರೈವೇಟ್ ಲಿಮಿಟೆಡ್ನೊಂದಿಗೆ ಸಾರ್ವಜನಿಕ ಖಾಸಗಿ ಸಹಭಾಗಿತ್ವದ ಮೂಲಕ ಕಾರ್ಯಗತಗೊಳಿಸಲಾಗಿದ್ದು, ಆಗಸ್ಟ್ ಐದು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಯಶಸ್ವಿಯಾಗಿ ಜಾರಿಗೊಳಿಸಲಾಗಿದೆ. ಹತ್ತೊಂಬತ್ತು ಅರವತ್ತೆರಡು ಪಶುವೈದ್ಯಕೀಯ ಆಂಬ್ಯುಲೆನ್ಸ್ ಸೇವೆಯು ತುರ್ತು ಪಶುವೈದ್ಯಕೀಯ ಚಿಕಿತ್ಸೆ, ರೋಗ ನಿರ್ಣಯ ಮತ್ತು ಸ್ಥಳದಲ್ಲೇ ಮಾಡಬಹುದಾದ ಶಸ್ತ್ರಚಿಕಿತ್ಸಾ ವಿಧಾನಗಳನ್ನು ಒಳಗೊಂಡಂತೆ ಸಮಗ್ರ ಶ್ರೇಣಿಯ ಪಶುವೈದ್ಯಕೀಯ ಸೇವೆಯನ್ನು ಒದಗಿಸುತ್ತಿದೆ. ಪಶುಪಾಲಕರ ಮನೆ ಬಾಗಿಲಿಗೆ ತಕ್ಷಣದ, ಉತ್ತಮ ಗುಣಮಟ್ಟದ ಮತ್ತು ಉಚಿತ ಆರೈಕೆಯನ್ನು ನೇರವಾಗಿ ನೀಡುತ್ತಿರುವುದು ರೈತರಿಗೆ ವರದಾನವಾಗಿದೆ. ಪ್ರಸ್ತುತ ರಾಜ್ಯದಲ್ಲಿ ಪ್ರತಿದಿನ ಸುಮಾರು ಒಂಬೈನೂರಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗುತ್ತಿದ್ದು, ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಒಟ್ಟು ಎರಡು ಲಕ್ಷ ಎಪ್ಪತ್ತಾರು ಸಾವಿರದ ಹನ್ನೊಂದು ಪ್ರಾಣಿಗಳಿಗೆ ತುರ್ತು ಪಶುವೈದ್ಯಕೀಯ ಚಿಕಿತ್ಸೆ ನೀಡಲಾಗಿದೆ. ಇದರಲ್ಲಿ ಒಂದು ಲಕ್ಷ ಎಪ್ಪತ್ತೆಂಟು ಸಾವಿರದ ಐದುನೂರ ಎಪ್ಪತ್ತೆರಡು ದನಗಳು, ಹದಿನೇಳು ಸಾವಿರದ ಎರಡು ನೂರ ಎಂಬತ್ತೆರಡು ಎಮ್ಮೆಗಳು, ನಲವತ್ತೆಂಟು ಸಾವಿರದ ಐದುನೂರ ಅರವತ್ತಾರು ಕುರಿಗಳು, ಇಪ್ಪತ್ತೆಂಟು ಸಾವಿರದ ಎರಡು ನೂರ ತೊಂಬತ್ತ್ಮೂರು ಆಡುಗಳು, ಮುನ್ನೂರ ಐವತ್ತೊಂಬತ್ತು ಹಂದಿಗಳು ಮತ್ತು ಎರಡು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ನಾಯಿಗಳು ಹಾಗೂ ಇತರೆ ಪ್ರಾಣಿಗಳನ್ನು ಉಪಚರಿಸಲಾಗಿದೆ.
ಈ ಮಹತ್ವಾಕಾಂಕ್ಷೆ ಯೋಜನೆಯು ಕರ್ನಾಟಕ ಸರ್ಕಾರದ ಪಶುಸಂಗೋಪನೆ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆಯ ಸೇವಾಬದ್ಧ ಅಧಿಕಾರಿಗಳ ಅವಿರತ ಮಾರ್ಗದರ್ಶನ ಮತ್ತು ಬೆಂಬಲದೊಂದಿಗೆ ಯಶಸ್ವಿಯಾಗಿ ಕಾರ್ಯಗತವಾಗುತ್ತಿದೆ. ಹತ್ತೊಂಬತ್ತು ಅರವತ್ತೆರಡು ತುರ್ತು ಪಶುವೈದ್ಯಕೀಯ ಆಂಬ್ಯುಲೆನ್ಸ್ ಸೇವಾ ಯೋಜನೆಯು ತುರ್ತು ಚಿಕಿತ್ಸೆ ಅಗತ್ಯವಿರುವ ಪ್ರಾಣಿಗಳಿಗೆ ಸಮಯೋಚಿತ ತಜ್ಞ ಆರೈಕೆಯನ್ನು ನೀಡುವುದರಲ್ಲಿ ಸಫಲವಾಗಿದ್ದು, ತನ್ಮೂಲಕ ರೈತರಿಗೆ ಮತ್ತು ಪ್ರಾಣಿ ಪ್ರಿಯರಿಗೆ ಅಮೂಲ್ಯವಾದ ವರದಾನವಾಗಿರುವುದು ಸಾಬೀತಾಗಿದೆ. ಹತ್ತೊಂಬತ್ತು ಅರವತ್ತೆರಡು ತುರ್ತು ಪಶುವೈದ್ಯಕೀಯ ಆಂಬ್ಯುಲೆನ್ಸ್ ಸೇವಾ ಯೋಜನೆಯು ದಾಂಡೇಲಿ ನಗರಕ್ಕೆ ಬಂದು ಒಂದು ವರ್ಷವಾಗಿದ್ದು, ಕಳೆದ ಮೂರು ತಿಂಗಳಿನಿಂದ ಇದಕ್ಕೆ ಪಶುವೈದ್ಯರ ನೇಮಕಾತಿಯಾಗಿರುತ್ತದೆ. ಈ ಮೂರು ತಿಂಗಳ ಅವಧಿಯಲ್ಲಿ ದನಕರುಗಳು, ಎಮ್ಮೆಗಳು ಸೇರಿದಂತೆ ಒಟ್ಟು ನೂರ ನಲವತ್ತು ಸಾಕು ಪ್ರಾಣಿಗಳಿಗೆ ಚಿಕಿತ್ಸೆಯನ್ನು ನೀಡಲಾಗಿದೆ. ಡಾಕ್ಟರ್ ನಿತೀಶ್ ವೀರೇಶ್ ಲಿಂಗದಹಳ್ಳಿಯವರು ವೈದ್ಯರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದು, ಸಹಾಯಕರಾಗಿ ಅಭಿಷೇಕ್ ಮತ್ತು ಚಾಲಕರಾಗಿ ಸಗ್ಗು ಮಲ್ಲು ಗಾವಡೆಯವರು ಹತ್ತೊಂಬತ್ತು ಅರವತ್ತೆರಡು ತುರ್ತು ಪಶುವೈದ್ಯಕೀಯ ಆಂಬ್ಯುಲೆನ್ಸ್ ಸೇವಾ ಘಟಕದಲ್ಲಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ.
ಯಾವುದಾದ್ರೂ ಕೇಸಸ್ ಬಂದಿರುವಂತದ್ದನ್ನ ನೆನಪು ಮಾಡೋದಾದ್ರೆ?
ಅಂದ್ರೆ ಎಮರ್ಜೆನ್ಸಿ ನೆನ್ಪು ಮಾಡೋದಾದ್ರೆ ಹೇಳ್ತೀನಲ್ಲ, ಎಮರ್ಜೆನ್ಸಿ ಅಂತ ರಿಯಲ್ ಎಮರ್ಜೆನ್ಸಿ ತುರ್ತು ಚಿಕಿತ್ಸೆ ಅಂತ ಅಂದ್ರೆ ನಮಗೆ ಬರೋದು ಫ್ರಾಕ್ಚರ್ ಕೇಸ್ಗಳು, ಮೂಳೆ ಮುರಿದಿರೋದು ಅವೆಲ್ಲ. ಅವಕ್ಕೆಲ್ಲ ಮೈನರ್ ಮೈನರ್ ಫ್ರಾಕ್ಚರ್ಸ್ ಎಲ್ಲ ಆತಂದ್ರೆ ನಾವು ಅಲ್ಲೇ ಏನಾದ್ರು ಟ್ರೀಟ್ಮೆಂಟ್ ಮಾಡಿ ಬರ್ಬೋದು. ಈಗ ದೊಡ್ಡ ದೊಡ್ಡ ಎನಿಮಲ್ದೆಲ್ಲ ಮೇಲೆ ಹಿಪ್ಪು ಅಂದ್ರೆ ಆ, ಮ- ಆ, ಚಪ್ಪೆ ಮೂಳೆ ಎಲ್ಲ ಮುರಿದು ಹೋತು ಅಂದ್ರೆ ನಮ್ಮ ಕೈಯಲ್ಲಿ ಅದಕ್ಕೆ ಚಿಕಿತ್ಸೆ ಮಾಡೋ ಯಾವುದೇ ಫೆಸಿಲಿಟೀಸ್ ಇರೋದಿಲ್ಲ. ಆ ಅಂತ ಒಬ್ಬ ಒಂದು ಕೇಸ್ ಮೊನ್ನೆ ಮಳೆಗಳೆಲ್ಲ ಬಂದಾಗೆ ಆ, ಒಂದು ಬಸ್ ಗುದ್ದಿ ಅಥವಾ ಗಿಡಗಳು ಬಿದ್ದು ಬಹಳ ಒಂದು ನಾಲ್ಕೈದು ಅನಿಮಲ್ಸ್ ಇಂದ ನಾಲ್ಕೈದು ಪ್ರಾಣಿಗಳ ಚಪ್ಪೆ ಮ- ಮೂಳೆ ಎಲ್ಲ ಮುರಿದಿರುತ್ತೆ. ಅಂತವಕ್ಕೆ ನಮ್ಮ ಕಡೆ ಏನೋ ಒಂದು ಮೂಳೆ ಸರಿ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆಲ್ಲ ದೊಡ್ಡ ಹಾಸ್ಪಿಟ್ಲಿಗೆಲ್ಲ ಫೆಸಿಲಿಟೀಸ್ ಬೇಕು, ಅದಕ್ಕೆಲ್ಲ ಏನೇನು ಬೇಕು ಫೆಸಿಲಿಟಿ ದೊಡ್ಡ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗುತ್ತೆ. ಅಂತ ಕೇಸ್ಗೆಲ್ಲ ನಮ್ಮ ಕಡೆಯಿಂದ ಮಾಡೋಕ್ಕಾಗಲ್ಲ. ಫ್ರಾಕ್ಚರ್ ಕೇಸ್ ಅಂದ್ರೆ ಮೂಳೆ ಮುರಿದಿರೋದು ಯಾವ ಜಾಗದಲ್ಲಿ ಮುರಿದಿರೋ ಅನ್ನೋದು ಇಂಪಾರ್ಟೆಂಟ್. ಕೆಳಗಡೆ ಭಾಗದಲ್ಲಿ, ಕಾಲ ಕೆಳಗಡೆ ಭಾಗದಲ್ಲಿ ಏನಾರು ಆತಂದ್ರೆ ಅಷ್ಟೇ ನಾವು ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ಬೋದು. ಇನ್ನು ಉಳ್ಕಿದ ಮೇಲ್ಗಡೆ ಏನಾಯ್ತು ಅಂತ ಅಂದ್ರೆ ಆ ತುರ್ತು ಚಿಕಿತ್ಸೆ ನಮ್ಮ ಕೈಯಿಂದ ಕೊಡಲು ಸಾಧ್ಯ ಆಗಲ್ಲ. ಅದೇ ಒಂದು ದೊಡ್ಡ ಡ್ರಾಬ್ಯಾಕ್ ಅಷ್ಟೇ.
ಇದನ್ನ ಎಷ್ಟು ಜನ ನಿರ್ವಹಣೆ ಮಾಡ್ತಾರೆ? ಇದಕ್ಕೆ ಒಂದು ವೈದ್ಯರು ಇರ್ತಾರೆ, ಮತ್ತೊಬ್ರು?
ಹಾ, ಇದನ್ನ ಇದರಲ್ಲಿ ಟೋಟಲ್ ಆಗಿ ನಾವು ವರ್ಕ್ ಮಾಡ್ತಾ ಇರೋದು ಮೂರ್ ಜನ ಇದ್ದೀವಿ. ಒಂದು ಡಾ ಒಬ್ರು ಡಾಕ್ಟ್ರು, ಮತ್ತೆ ಒಬ್ರು ಪ್ಯಾರಾವೆಟ್ ಅಭಿಷೇಕ್ ಅಂತ, ಮತ್ತೆ ಇನ್ನೊಬ್ರು ನಮ್ಮ ಗಾಡಿ ಡ್ರೈವರ್ ಒಬ್ರು ಇದ್ದಾರೆ, ಅವರು ಒಬ್ರು ಇದ್ದಾರೆ ಅಷ್ಟೇ.
ಎಷ್ಟು ಹೊತ್ತು ನಮ್ಮ ಜೊತೆ ಮಾತಾಡಿದ್ರಿ, ಒಳ್ಳೆ ಮಾಹಿತಿಯನ್ನ ಕೊಟ್ಟಿದ್ರಿ. ಒಟ್ಟಿನಲ್ಲಿ ದಾಂಡೇಲಿ ಹಾಗೂ ದಾಂಡೇಲಿ ಸುತ್ತಮುತ್ತಲ ಹಳ್ಳಿಗಳ ಜನರಿಗೆ, ರೈತರಿಗೆ ಅವರ ದನಕರುಗಳು, ಎಮ್ಮೆಗಳು, ಜಿ ಆ, ಆನಂತರ ಆ, ಮೇಕೆಗಳು, ಕುರಿಗಳು ಆ, ಅನಾರೋಗ್ಯಕ್ಕೀಡಾದಂಥ ಸಂದರ್ಭದಲ್ಲಿ ತುರ್ತು ಚಿಕಿತ್ಸೆಗೆ ಒಂದು ಒಂಬತ್ತು ಆರು ಎರಡು ಒನ್ ನೈನ್ ಸಿಕ್ಸ್ ಟು.
ಒಂದು ಒಂದು ನಿಮಿಷ ಪಾಸ್ ಮಾಡಿ.
ದಾಂಡೇಲಿಯ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಘಟಕದ ವತಿಯಿಂದ ಮುಖ್ಯ ಸಭೆ ಶುಕ್ರವಾರ ಒಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕಾಂಗ್ರೆಸ್ ಭವನದಲ್ಲಿ ದಾಂಡೇಲಿಯ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಘಟಕದ ವತಿಯಿಂದ ಹಾಗೂ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷರಾದ ರೇಣುಕಾ ಬಂದಂ ನೇತೃತ್ವದಲ್ಲಿ ಮುಖ್ಯ ಸಭೆ ನಡೆಯಿತು. ಈ ಸಭೆಯಲ್ಲಿ ಕೇಂದ್ರ ಸರ್ಕಾರದ ವೈಫಲ್ಯತೆ ಹಾಗೂ ರಾಜ್ಯದಲ್ಲಿಯ ವಿರೋಧ ಪಕ್ಷದ ಬಿಜೆಪಿಯ ಸುಳ್ಳು ಆರೋಪದ ಕುರಿತು ಪ್ರತಿಭಟನಾ ಸಭೆಯಲ್ಲಿ ಚರ್ಚಿಸಲಾಯಿತು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಘಟಕದ ವತಿಯಿಂದ ಯಾಸ್ಮಿನ್ ಕಿತ್ತೂರ್, ಶಾಹಿದಾ ಪಠಾಣ್, ಶಿಲ್ಪಾ ಕೋಡೆ, ರಾಹಿಲಾ ಖತೀಬ್, ಸುಧಾ ಜಾಧವ್, ಸ್ಮಿತಾ ರೊಜಾರಿಯೋ ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಹೋರಾಟ ಅಂತ ಹೇಳಿ ಹೇಳ್ತಾರೆ. ಹೋರಾಟ ಯಾಕೆ ಮಾಡ್ಬೇಕಿತ್ತು ಇವರು? ನಮ್ಮ ರಾಜ್ಯದಲ್ಲಿ ಈಗ ಮಳೆ ಬಂದು ಪ್ರವಾಹ ಬಂದು ಎಷ್ಟೆಲ್ಲ ಜನ ಕಷ್ಟ ನೋವುಗಳನ್ನ ಅನುಭವಿಸ್ತಾ ಇದ್ದಾರೆ, ಹೌದಾ? ಅದ್ರ ಬಗ್ಗೆ ಇವ್ರು ಹೋರಾಟ ಮಾಡ್ಬೋದಾಗಿತ್ತಲ್ಲ, ಜನರಿಗಾಗಿ ಸ್ಪಂದಿಸಬಹುದಾಗಿತ್ತಲ್ಲ. ಜನರ ಕಷ್ಟ ನೋವುಗಳಿಗೆಲ್ಲ ಇವ್ರು ಇಷ್ಟು ಇಷ್ಟು ಈಗ ಎರಡು ದಿನದಿಂದ ಇಡೀ ಬಿಜೆಪಿಯ ಸರ್ವ ಜನ ಅದ್ರ ಜೊತೆಗಿದ್ದಾರೆ. ಆ ಒಂದು ಹೋರಾಟ ಅದು ಸುಮ್ನೆ, ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಯಾವತ್ತು ಬಡವರಿಗಾಗಿ ದುಡಿಯುವಂತಹ ಪಕ್ಷ, ಬಡವರ ಪರವಾಗಿ ಇರುವಂತಹ ಪಕ್ಷ. ನೀವೀಗಾಗಲೇ ನೋಡಿರ್ಬೋದು, ಕಳೆದ ಚುನಾವಣೆಯಲ್ಲಿ ಕೊಟ್ಟಂತಹ ಯೋಜನೆಗಳನ್ನೆಲ್ಲ ಅನುಷ್ಠಾನಕ್ಕೆ ತಂದು ಎಷ್ಟೋ ಬಡ ಬಡ ಜನರಿಗೆ ಅನುಕೂಲ ಆಗ್ತಾ ಇದೆಯಾ ಇಲ್ಲ? ಈಗ ನೀವೆಲ್ಲರೂ ನಮ್ಮ ಕಾಂಗ್ರೆಸ್ ಸರ್ಕಾರದ ಸಿಎಂ ಸಿಎಂ ಸಿದ್ದರಾಮಯ್ಯನವರ ಸರ್ಕಾರ ಬಂದವಾಗಿಂದ ಯೋಜನೆಗಳು ಹೇಳಿದಂತೆ ಮಾಡಿರುವಂತಹ ಸರ್ಕಾರ ಅಂತಂದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಅಂತ ನಾವು ಹೇಳ್ಬೋದು, ಹೌದಾ? ಕಳೆದ ಬಾರಿ ಬಿಜೆಪಿ ಸರ್ಕಾರ ಆಳ್ವಿಕೆಯಲ್ಲಿ ಇದ್ದಾವಾಗ ಅವ್ರು ಕೊಟ್ಟಂತಹ ಯೋಜನೆಗಳನ್ನು ಎಷ್ಟು ಅನುಷ್ಠಾನ ಮಾಡಿದ್ರು, ಬಡ ಜನರಿಗೆ ಏನಾದ್ರೂ ಅನುಕೂಲಗಳಾಗಿದ್ವಾ, ಅದನ್ನೆಲ್ಲ ನಾವು ಅವಲೋಕನೆ ಮಾಡ್ಬೇಕಾಗ್ತದೆ. ಬಟ್ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದವಾಗಿಂದ ಈಗ ಒಂದು ವರ್ಷ ಆಯ್ತು, ಬಸ್ ಫ್ರೀ ಆಯ್ತು, ಎಷ್ಟೋ ಜನರಿಗೆ ಎರಡು ಸಾವಿರದ ಒಂದು ಅನುದಾನ ಏನ್ ಬರ್ತಾ ಇದೆ, ಪ್ರತಿ ಮಹಿಳೆಯರಿಗೂ ಬರ್ತಾ ಇದೆ. ಅದರಿಂದ ಎಷ್ಟು ಬಡ ಕುಟುಂಬಗಳೆಲ್ಲ ಒಂದು ಒಳ್ಳೆ ದಾರಿಯಲ್ಲಿ ಬರ್ತಾ ಇದ್ದಾರೆ. ಪ್ರತಿ ಒಂದು ಯೋಜನೆ ಮತ್ತು ವಿದ್ಯುತ್, ಹೌದಾ, ಫ್ರೀಯಾಗಿ ವಿದ್ಯುತ್ ಯೋಜನೆ ಎಂದು ದುಡ್ಡು ಕೊಟ್ಟು ಅದು ಸಹ ಬಂದಿದೆ. ಹಾಗೆ ಪ್ರತಿ ಒಂದು ನಮ್ಮ ಸರ್ಕಾರ ಕಾಂಗ್ರೆಸ್ ಪಕ್ಷ ಯಾವತ್ತಿಗೂ ಬಡವರ ಪರವಾಗಿರುವಂತಹ ಸರ್ಕಾರ, ಬಡವರಿಗಾಗಿಯೇ ಯೋಜನೆಗಳನ್ನು ತರುವಂತಹ ಸರ್ಕಾರ.
ಸಿ ಎಂ ಸಿದ್ದರಾಮಯ್ಯ ಅವರು ವಿರುದ್ಧ ಮಾಡ್ತಾ ಇದ್ದಾರೆ, ಇದ ಖಂಡನೆ ಮಾಡ್ತಾ ಇದ್ದೇನೆ ನಾ. ಮತ್ತು ನಾವು ಎಲ್ಲರೂ ಪಕ್ಷದವರು ಖಂಡನೆ ಮಾಡ್ತಾ ಇದ್ದೀವಿ. ಸೊ ಈ ರೀತಿ ನಮ್ಮ ಸಿದ್ದರಾಮಯ್ಯ ಅವರು ಸರ್ಕಾರದ ಮೇಲೆ ಅವರು ಪ್ರೊಟೆಸ್ಟ್ ಮಾಡಬಾರ್ದು. ಮುಂದೆ ಮುಂದೆ ಬರುವ ದಿನದಲ್ಲಿ ನಾವು ಅವರ ಅವರ ಪಿ ಎಂ ವಿರುದ್ಧ ನಾವು ಹೋರಾಟ ಮಾಡಬೇಕಾಗ್ತದೆ. ಯಾಕಂದರೆ ಏನೂ ಅಭಿವೃದ್ಧಿ ಮೋದಿ ಸರ್ಕಾರವರು ಮಾಡಲಿಲ್ಲ ಅಂತ.